ಎಲ್ಲರಿಗೂ ಪ್ರೈಸ್ ಲಾರ್ಡ್. ನಾನು Evg christopher Kote. ಈ ದಿನ ನಿಮ್ಮ ಮುಂದೆ ಇನ್ನೊಂದು ಚಿಕ್ಕ ಸಂದೇಶ ತೆಗೆದುಕೊಂಡು ಬರುವಂತನಾಗಿರ್ತೇನೆ. ದೇವರ ವಾಕ್ಯದಲ್ಲಿ ಈ ರೀತಿಯನ್ನು ಗಮನಿಸುತ್ತೇವೆ. ಮತ್ತಾಯನು ಬರೆದ ಸುವಾರ್ತೆ 9ನೇ ಅಧ್ಯಾಯ ಅದರ 27ನೇ ವಚನದಲ್ಲಿ ಈ ರೀತಿಯ ಬರೆಯಲ್ಪಟ್ಟಿದೆ. ಯೇಸು ಅಲ್ಲಿಂದ ಹೋಗುವಾಗ ಇಬ್ಬರು ಕುರುಡರು ದಾವೀದನ ಕುಮಾರನೇ ನಮ್ಮನ್ನು ಕರುಣಿಸು ಎಂದು ಕೂಗುತ್ತಾ ಆತನ ಹಿಂದೆ ಹೋದರು. ಆತನು ಮನೆಗೆ ಬಂದಾಗ ಆ ಕುರುಡರು ಆತನಿಗೆ ಬಳಿಗೆ ಬಂದರು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ಗಮನಿಸುವಂತರಾಗಿರ್ತೇವೆ. ಸತ್ಯವೇದ ಸ್ಪಷ್ಟವಾಗಿ ಹೇಳ್ತದೆ ಏನಂತಂತಂದರೆ, ಯೇಸು ಸ್ವಾಮಿಗೆ ಇಬ್ಬರು ಕುರುಡರು ಕರಿತಾ ಇದ್ದಾರೆ. ಈ ದಿನ ನನ್ನ ಪೀಠಿಕೆ ಭಾಗ ಏನಾಗಿರ್ತದಂತಂತಂದರೆ, ಕಾಯುವುದರಲ್ಲಿ ಅದ್ಭುತವಿದೆ, ಕಾಯುವುದರಲ್ಲಿ ಅದ್ಭುತವಿದೆ ಎಂಬುದಾಗಿ ಈ ದಿನ ನನ್ನ ಪೀಠಿಕೆ ಭಾಗ ಆಗಿರುವಂತದ್ದಾಗಿರ್ತದೆ. ಯಾವ ವ್ಯಕ್ತಿ ದೇವರ ಸಮ್ಮುಖದಲ್ಲಿ ಕಾಯ್ತಾ ಇರ್ತಾನೋ, ಯಾವ ವ್ಯಕ್ತಿ ದೇವರಿಗೋಸ್ಕರ ಕಾಯ್ತಾ ಇರ್ತಾನೋ, ಆತನು ಅದ್ಭುತದಿಂದ ತುಂಬಲ್ಪಡ್ತಾನೆ, ಆತನು ಬಿಡುಗಡೆ ಹೊಂದುತ್ತಾನೆ, ಆತನು ಸೌಖ್ಯವನ್ನು ಹೊಂದುವಂತನಾಗಿರ್ತಾನೆ. ಈ ದಿನ ನನ್ನ ಸಂದೇಶ ಕೇಳುವಂತ ಯಾರಾದರೂ ನೀವು ಅನಾರೋಗ್ಯದಲ್ಲಿರುವುದಾದರೆ, ಅಥವಾ ಯಾವ್ದಾದ್ರು ಮಾಟ ಮಂತ್ರ ಶಕ್ತಿಯಲ್ಲಿ ಬಂಧನಕ್ಕೆ ಒಳಗಾಗಿರುವುದಾದರೆ, ಯಾವುದೇ ರೋಗಕ್ಕೆ ಒಳಗಾಗಿರುವುದಾದರೆ, ಪ್ರಿಯ ದೇವ್ರ ಮಕ್ಕಳೇ, ಈ ಒಂದು ಸಂದೇಶ ಅದು ನಿಮ್ಗೋಸ್ಕರವಾಗಿದೆ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ನಾನು ಹೇಳೋದು ಚೆನ್ನಾಗಿ ಕೇಳ್ರಿ. ದೇವರ ವಾಕ್ಯ ಹೇಳ್ತದೆ ಇಬ್ರಿಯರ್ 4:12 ಪ್ರಕಾರ, ದೇವರ ವಾಕ್ಯವು ಸಜೀವವಾದದು, ಕಾರ್ಯಸಾಧಕವಾದದು, ಇಬ್ಬಾಯಿ ಕತ್ತಿಗಿಂತ ಹದವಾಗಿದೆ ಎಂಬುದಾಗಿ. ದೇವರ ವಾಕ್ಯ ಏನ್ ಹೇಳ್ತದೋ ಅದನ್ನು ಮಾಡುವಂತದ್ದಾಗಿರ್ತದೆ. ದೇವರ ವಾಕ್ಯ ನಮ್ಮ ಜೀವಿತ ರೂಪಿಸುವಂತದ್ದಾಗಿರ್ತದೆ. ದೇವರ ವಾಕ್ಯ ನಮ್ಮನ್ನು ಕಟ್ಟುವಂತದ್ದಾಗಿರ್ತದೆ. ದೇವರ ವಾಕ್ಯ ನಮ್ಮನ್ನು ಬಿಡಿಸುವಂತದ್ದಾಗಿರ್ತದೆ. ದೇವರ ವಾಕ್ಯ ನಮ್ಮನ್ನು ಪ್ರತಿಯೊಂದು ಬಂಧನಗಳಿಂದ ಹೊರಗಡೆ ತೆಗೆದುಕೊಂಡು ಬರುವಂತದ್ದಾಗಿರ್ತದೆ. ನಾವು ಮಾಡ್ಬೇಕಾದ ಕಾರ್ಯ ಏನಂತಂದ್ರೆ, ವಾಕ್ಯವನ್ನು ಚೆನ್ನಾಗಿ ಕೇಳುವಂತರಾಗಿರ್ಬೇಕು. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತದೆ. ಮತ್ತಾಯನ ಬರೆದ ಸುವಾರ್ತೆ 12:27ರಲ್ಲಿ ಯೇಸು ಸ್ವಾಮಿ ಒಂದು ಪಟ್ಟಣದಿಂದ ಹಾದು ಹೋಗುತ್ತಾ ಇರುವಾಗ, ಇಗೋ ಇಬ್ಬರು ಕುರುಡರು ಯೇಸುವಿಗೋಸ್ಕರ ಕಾಯ್ತಾ ಇದ್ದಾರೆ. ಇಬ್ಬರು ಕುರುಡರು ಯೇಸುವಿಗೋಸ್ಕರ ಕಾಯ್ತಾ ಇದ್ದಾರೆ. ಯಾಕೆ ಕಾಯ್ತಾ ಇದ್ದಾರೆ ಅಂತಂದ್ರೆ, ಅವರು ಅವರ ಕಣ್ಣಿಂದ ಅವರು ನೋಡಬೇಕೆಂಬುದಾಗಿ ಅವರಿಗೆ ಒಂದು ಆಸೆ ಇರುತ್ತದೆ. ಅವರು ಕುರುಡರಾಗಿದ್ದಾರೆ, ದೀರ್ಘಕಾಲದಿಂದ ಅವರು ಕುರುಡರಾಗಿದ್ದಾರೆ ಎಂಬುದಾಗಿ ದೇವರ ವಾಕ್ಯ ಹೇಳುವಂತದ್ದಾಗಿರ್ತದೆ. ಅವರು ಕುರುಡರಾಗಿದ್ದಾಗ ಈಗೋ ಅವರಿಗೆ ಒಂದು ಆಸೆ ಏನಂತಂದ್ರೆ, ಎಲ್ಲ ಜನರ ಹಾಗೆ ನಾವು ಕೂಡ ಕಣ್ಣುಗಳಿಂದ ನೋಡಬೇಕು, ಎಲ್ಲ ಜನರ ಹಾಗೆ ನಾವು ಕೂಡ ಲೋಕವೆಲ್ಲ ನೋಡಬೇಕು, ದೇವರ ಸೃಷ್ಟಿ ಕಾರ್ಯಗಳನ್ನು ನೋಡಬೇಕು, ದೇವರು ಮಾಡಿದಂತ ಎಲ್ಲ ಕಾರ್ಯಗಳನ್ನು ನೋಡಬೇಕೆಂಬುದಾಗಿ ಅವರಿಗೊಂದು ಆಸೆ ಇರುವಂತದ್ದಾಗಿರ್ತದೆ. ಸತ್ಯವೇದ ಹೇಳುತ್ತದೆ ಏನಂತಂದ್ರೆ, ಯೇಸು ಸ್ವಾಮಿ ಬರುವುದನ್ನು ಅವರು ಕಾಯುವಂತರಾಗಿರ್ತಾರೆ. ಈಗ ಯೇಸು ಸ್ವಾಮಿ ಬರುವುದನ್ನು ಅವರು ಕಾಯ್ತಾ ಇದ್ದಾರೆ. ಯಾಕೆ ಕಾಯ್ತಾ ಇದ್ದಾರೆ ಅಂತಂತಂದ್ರೆ, ಈ ಯೇಸು ಅವರ ಜೀವಿತದಲ್ಲಿ ಅದ್ಭುತ ಮಾಡ್ತಾನೆ ಎಂಬುದಾಗಿ ಅವ್ರಿಗೆ ಚೆನ್ನಾಗಿ ಗೊತ್ತಿದ್ದಿತ್ತು. ಇವರು ಯೇಸು ಸ್ವಾಮಿ ಅದ್ಭುತ ಮಾಡುತ್ತಾನೆಂಬುದಾಗಿ ಕೇಳಿದವರಾಗಿದ್ದರು. ಯೇಸು ಸ್ವಾಮಿ ಕುರುಡರಿಗೆ ಕಣ್ಣು ಕೊಡುತ್ತಾನೆ, ಕುಂಟರಿಗೆ ಕಾಲನ್ನು ಕೊಡುತ್ತಾನೆ, ಕಿವುಡರಿಗೆ ಕಿವಿಗಳನ್ನು ಕೊಡುತ್ತಾನೆ, ಸತ್ತವರು ನೆಬಿಸುತ್ತಾನೆ, ಕುಷ್ಠರೋಗಿಗಳನ್ನು ಸೌಖ್ಯ ಮಾಡ್ತಾನೆ, ದೆವ್ವಗಳನ್ನು ಓಡಿಸುತ್ತಾನೆ, ಎಲ್ಲ ಎಲ್ಲ ತರದ ರೋಗಗಳಿಂದ ಆತನು ಬಿಡುಗಡೆ ಕೊಡುತ್ತಾನೆಂಬುದಾಗಿ ಈ ಎರಡು ಜನ ಕುರುಡರು ಕೇಳಿದವರಾಗಿದ್ದರು. ಅದರ ನಿಮಿತ್ತವಾಗಿ ಇವರಿಗೆ ಒಂದು ಆಸೆ ಹುಟ್ಟಿತ್ತು. ಏನ್ ಆಸೆ ಅಂತಂತಂದ್ರೆ, ನಾವು ಕೂಡ ನಮ್ಮ ಕಣ್ಣುಗಳಿಂದ ನೋಡಬಹುದೆಂಬುದಾಗಿ ಇವರಿಗೊಂದು ಆಸೆ ಹುಟ್ಟಿತ್ತು. ಏನಂತಂತಂದ್ರೆ, ಈಗ ಸೃಷ್ಟಿಕರ್ತನಾದಂತ ದೇವರು ಈ ದಿನ ಈ ಮಾರ್ಗದಿಂದ ಹಾದು ಹೋಗ್ತಾ ಇದ್ದಾನಂತಂದ್ರೆ ಆತನನ್ನು ಕರೆದು ನಾವು ಕೂಡ ನಮ್ಮ ಕಣ್ಣುಗಳನ್ನು ಪಡೆದುಕೊಳ್ಳೋಣ ಎಂಬುದಾಗಿ ಅವ್ರಿಗೊಂದು ಆಸೆ ಆಗಿತ್ತು. ಪ್ರಿಯ ದೇವರ ಮಕ್ಕಳೇ, ಈಗೋ ಅವ್ರು ಹಲವಾರು ವರ್ಷಗಳಿಂದ ಕುರುಡರಾಗಿದ್ದಾರೆ. ನಿಮ್ಮ ಜೀವಿತದಲ್ಲಿ ಹಲವಾರು ವರ್ಷಗಳಿಂದ, ಹಲವಾರು ತಿಂಗಳುಗಳಿಂದ ನೀವು ಅನಾರೋಗ್ಯದಿಂದ ಬಳಲ್ತಾ ಇರ್ಬೋದು. ಆದರೆ ನಾನು ಹೇಳ್ತೇನೆ ಏನಂದ್ರೆ, ನಿಮ್ಮ ಸಮಯ ಬಂದಿದೆ, ಬಿಡುಗಡೆ ಹೊಂದುವಂತ ಸಮಯ ಬಂದಿದೆ, ಸೌಖ್ಯ ಹೊಂದುವಂತ ಸಮಯ ಬಂದಿದೆ, ದೇವರ ಶಕ್ತಿ ನಿಮ್ಮ ಮೇಲೆ ಇಳಿದು ಬರುವಂತ ಸಮಯ ಬಂದಿದೆ. ಪ್ರಿಯ ದೇವರ ಮಕ್ಕಳೇ, ಈಗ ಸತ್ಯವೇದ ಸ್ಪಷ್ಟವಾಗಿ ಹೇಳ್ತದೆ ಏನಂತಂತಂದ್ರೆ, ಆ ಇಬ್ಬರು ಜನರು ದೇವರ ಸಮ್ಮುಖದ ಕಾದುಕೊಂಡು ಕುಂತಿದ್ದರು. ಅವರಿಬ್ಬರು ಜನರು ದೇವರು ಬರುವುದನ್ನು ಕಾಯ್ತಾ ಇದ್ರು. ಈಗ ಯೇಸು ಸ್ವಾಮಿ ಬರ್ತಾ ಇದ್ದಾನೆ ಪಟ್ಟಣದಲ್ಲಿ. ಯೇಸು ಸ್ವಾಮಿ ಅವರಿದ್ದಂತ ಮಾರ್ಗದಲ್ಲಿ ಹಾದು ಹೋಗುತ್ತಾ ಇದ್ದಾನೆ. ಹಾದು ಹೋಗುತ್ತಾ ಇರುವಾಗ ಈಗ ಅವರು ಕರೀತಾ ಇದ್ದಾರೆ ಯೇಸುವನ್ನು, ನಜರೇತಿನ ಯೇಸುವೆ, ಕರ್ತನಾದ ದೇವರೇ, ದಾವೀದ ಕುಮಾರನೇ ಯೇಸುವೆ, ನಮ್ಮನ್ನು ಕರುಣಿಸು ಎಂಬುದಾಗಿ ಕೂಗುತ್ತಾ ಇದ್ದಾರೆ. ಅವರು ಕೂಗುತ್ತಾ ಇರುವಾಗಲೂ ಯೇಸು ಅವರ ಶಬ್ದವನ್ನು ಕೇಳ್ತಾ ಇಲ್ಲ. ಹಲ್ಲೆಲೂಯ. ಯೇಸು ಸ್ವಾಮಿ ಅವರ ಶಬ್ದವನ್ನು ಕೇಳ್ತಾ ಇಲ್ಲ. ಅವರು ಕೂಗುತ್ತಾ ಇರುವಾಗಲೂ ಒಬ್ಬನು ಕೂಗ್ತಾ ಇಲ್ಲ, ಇಬ್ಬರು ಕೂಗ್ತಾ ಇದ್ದಾರೆ. ಇಬ್ಬರು ಕೂಗ್ತಾ ಇರುವಾಗಲೂ ಯೇಸು ಸ್ವಾಮಿ ಅವರ ಶಬ್ದವನ್ನು ಕೇಳ್ತಾ ಇಲ್ಲ. ಈಗೋ ಯೇಸು ಸ್ವಾಮಿ ಇದೇ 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 ಅಧ್ಯಾಯದಲ್ಲಿ ಮೇಲ್ಗಡೆ ನೋಡುವುದಾದರೆ, ಒಂದು ರಕ್ತ ಕುಸುಮ ರೋಗಿ ಯೇಸುವನ್ನು ಮುಟ್ಟಿದಾಗ ಎಲ್ಲವೂ ಗೊತ್ತಾಯ್ತು ಯೇಸು ಸ್ವಾಮಿಗೆ. ಆದರೆ ಇವರು ಕೂಗುವುದನ್ನು ಕೂಡ ಯೇಸು ಸ್ವಾಮಿ ಕೇಳ್ತಾ ಇಲ್ಲ. ಯಾಕೆ ಕೇಳ್ತಾ ಇಲ್ಲ ಅಂತಂದ್ರೆ, ಯೇಸು ಸ್ವಾಮಿ ನೋಡ್ತಾ ಇದ್ದಾನೆ ಇವರು ಎಲ್ಲಿವರೆಗೆ ಕೂಗುತ್ತಾರೆ ಎಂಬುದಾಗಿ. ಹಲ್ಲೆಲೂಯ. ಶಿಷ್ಯರು ಯೇಸು ಸ್ವಾಮಿ ಹಿಂದೆ ಇದ್ದಾರೆ. ಶಿಷ್ಯರು ಕೂಡ ಕ್ಯಾರೆ ಎಂಬುದಾಗಿ ಕೇಳ್ತಾ ಇಲ್ಲ. ಯೇಸು ಸ್ವಾಮಿ ಇದ್ದಾನೆ, ಯೇಸು ಸ್ವಾಮಿ ಕೂಡ ಕ್ಯಾರೆ ಎಂಬುದಾಗಿ ಕೇಳ್ತಾ ಇಲ್ಲ. ಅವರಿಬ್ಬರು ಕೂಗುತ್ತಾ ಇದ್ದಾರೆ, ಹೆಚ್ಚಾಗಿ ಕೂಗ್ತಾ ಇದ್ದಾರೆ. ಕೂಗುತ್ತಾ ಇರುವಾಗಲೂ ಯೇಸು ಸ್ವಾಮಿ ಹಿಂತಿರುಗಿ ನೋಡ್ತಾ ಇಲ್ಲ. ಶಿಷ್ಯರು ಕೂಡ ಮೌನವಾಗಿರು ಎಂಬುದಾಗಿ ಹೇಳ್ತಾ ಇಲ್ಲ. ಶಿಷ್ಯರು ಯೇಸು ಸ್ವಾಮಿ ಹೋಗುತ್ತಾ ಇದ್ದಾರೆ. ಹೋಗುತ್ತಾ ಇರುವಾಗ ಇವರು ಕೂಡ ಯೇಸುವಿನ ಹಿಂದೆ ಹೋಗುತ್ತಾ ಇದ್ದಾರೆ. ಹಲ್ಲೆಲೂಯ. ಹಲವಾರು ಸಾರಿ ನಾವು ಪ್ರಾರ್ಥನೆ ಮಾಡ್ತಿರುವಾಗ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗುವುದಿಲ್ಲ. ಹಲವಾರು ಸಾರಿ ನಾವು ಪ್ರಾರ್ಥನೆ ಮಾಡ್ತಿರುವಾಗ ನಮ್ಮ ಪ್ರಾರ್ಥನೆಗೆ ಸದುತ್ತರ ಬರುವುದಿಲ್ಲ. ಹಲವಾರು ಸಾರಿ ನಾವು ಮೊರೆ ಇಡುತ್ತೇವೆ, ಉಪವಾಸ ಮಾಡ್ತೇವೆ, ಸಭೆಗೆ ಹೋಗಿ ಪ್ರಾರ್ಥನೆ ಮಾಡ್ತೇವೆ, ಸಭೆ ಸೇವಕರಿಂದ ಪ್ರಾರ್ಥನೆ ಮಾಡಿಕೊಳ್ತಾ ಇರ್ತೇವೆ. ಆದ್ರೆ ಯಾವುದೇ ಉತ್ತರ ಬರುವುದಿಲ್ಲ. ಉತ್ತರ ಬರದೇ ಇದ್ದಾಗ ಪ್ರಿಯ ದೇವ್ರ ಮಕ್ಕಳೇ, ನೀನು ಸೋತು ಹೋಗಬೇಡ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆ ನಿರರ್ಥಕವಾಗುವುದಿಲ್ಲ. ಒಂದು ಕಾಲ ಉಂಟು, ಆ ಕಾಲದಲ್ಲಿ ನೀನಿಟ್ಟಂತ ನಿರೀಕ್ಷೆ ಅದು ನಿರರ್ಥಕವಾಗಿ ಹೋಗುವುದಿಲ್ಲ. ನೀನು ಯಾವ ದೇವರ ಮೇಲೆ ನಿರೀಕ್ಷೆ ಇಟ್ಟಿದೆಯೋ, ನೀನು ಯಾವ ದೇವರ ಮೇಲೆ ನಂಬಿಕೆ ಇಟ್ಟಿದೆಯೋ, ಆತನು ಸತ್ತಂತ ದೇವರಲ್ಲ, ಮರಣವನ್ನು ಜಯಿಸಿದಂತ ದೇವರಾಗಿದ್ದಾನೆ. ನೀನು ನಾನು ಆರಾಧಿಸುವಂತ ದೇವರಾತನ ಕಲ್ಲಲ್ಲ, ವಿಗ್ರಹ ಅಲ್ಲ, ಸಮಾಧಿ ಅಲ್ಲ, ಆತನ ಜೀವ ಸ್ವರೂಪನಾದಂತ ದೇವರಾಗಿದ್ದಾನೆ. ಅಖಿಲಾಂಡ ನಿರ್ಮಿಸಿದಂತ ಆತನ ಕರ್ತನಾಗಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಇಗೋ ಆ ಇಬ್ಬರು ಜನರು ಯೇಸು ಸ್ವಾಮಿನ ಕೂಗುತ್ತಾ ಯೇಸುವನ್ನು ಹಿಂಬಾಲಿಸುತ್ತಾ ಹೋದರು. ಯೇಸುವನ್ನ ಹಿಂಬಾಲಿಸುತ್ತಾ ಹೋಗುತ್ತಿರುವಾಗ ಇಗೋ ಯೇಸು ಎಲ್ಲಿವರೆಗೆ ಹೋದನಂತೆ? ಯೇಸು ತನ್ನ ಮನೆಯವರೆಗೆ ಹೋದನು. ಮನೆಯವರೆಗೆ ಹೋಗಿದಾಗ ಅವರು ಮನೆಯವರೆಗೆ ಹೋದರು ಯೇಸು ಸ್ವಾಮಿ ಹತ್ರ. ಅಲ್ಲೆಲೂಯ. ಮನೆಯವರೆಗೆ ಹೋಗಿದಾಗ ಇಲ್ಲಿ ದೇವರ ವಾಕ್ಯ ಹೇಳ್ತದೆ ಏನಂತಂದ್ರೆ, ಯೇಸು ಅವರನ್ನು ಅವಾಗ ಕೇಳ್ತಾನೆ, ನಿನ್ಗೆ ಏನು ಬೇಕಾಗಿದೆ ಎಂಬುದಾಗಿ. ಅದರ ಅರ್ಥ ಏನಂತಂದ್ರೆ, ಹಲವಾರು ಸಾರಿ ನಾವು ಪ್ರಾರ್ಥನೆ ಮಾಡಿದಾಗ ನಾವು ನಿರಾಶೆಗೆ ಒಳಗಾಗಬಾರದು. ನಮ್ಮ ಪ್ರಾರ್ಥನೆಗೆ ಉತ್ತರ ಬರ್ತಲ್ಲ, ಇನ್ನೆಷ್ಟು ದಿವಸಗಳ ಈ ಕಷ್ಟ, ಇನ್ನು ಎಷ್ಟು ದಿನಗಳವರೆಗೆ ವೇದನೆಗಳು, ಇನ್ನು ಎಷ್ಟು ದಿನಗಳವರೆಗೆ ಈ ಸಾಲದಲ್ಲಿ ನಾವು ಜೀವಿಸಬೇಕು, ಇನ್ನೆಷ್ಟು ದಿನಗಳವರೆಗೆ ರೋಗದಲ್ಲಿ ನಾವು ಜೀವಿಸಬೇಕು, ಇನ್ನೆಷ್ಟು ದಿನಗಳವರೆಗೂ ನಾವು ಇದೇ ರೀತಿಯಿಂದ ಜೀವಿಸಬೇಕೆಂಬುದಾಗಿ ನೀನು ಒಂದು ನಿರಾಶೆಗೆ ಒಳಗಾಗಬೇಡ. ನೀನು ಆರಾಧಿಸುವಂತ ದೇವರು ಆತನು ಯುಗ ಯುಗಾಂತರಗಳಲ್ಲಿ ಜೀವಿಸುವಂತ ದೇವರಾಗಿದ್ದಾನೆ. ನೀನು ಆರಾಧಿಸುವಂತ ದೇವರು ಪ್ರಾರ್ಥನೆಯನ್ನು ಕೇಳುವಂತ ದೇವರಾಗಿದ್ದಾನೆ. ನೀನು ಆತನ ಉಪಸ್ಥಿತಿಯಲ್ಲಿ ಬಂದು ಕೂತುಕೋ, ಪರ್ವತವು ಕೂಡ ಆತನ ಪ್ರಸನ್ನತೆಯಲ್ಲಿ ಕರಗಿ ಹೋಗುತ್ತದೆ ಎಂಬುದಾಗಿ ದೇವರು ವಾಕ್ಯ ಹೇಳ್ತದೆ. ನೀನು ಆತನ ಉಪಸ್ಥಿತಿಯಲ್ಲಿ ಬಂದು ಕೂತುಕೊಂಡಿದಾಗ ನಿನ್ನಲ್ಲಿಂತ ಸಮಸ್ಯೆಗಳೆಲ್ಲವೂ ಏನಾಗ್ತವೆ? ಕರಗಿ ಹೋಗುತ್ತವೆ. ನಿನ್ನ ವಿರುದ್ಧವಾಗಿ ಎದ್ದು ಬಂದಂತ ಶತ್ರು ಒಂದು ದಾರಿಯಿಂದ ಬರುವುದಾದರೆ ಅವನು ಏಳು ದಾರಿಯಿಂದ ಓಡಿ ಹೋಗುತ್ತಾನೆ. ಅಶ್ವಬಲ ಇದ್ದ ದಿನಕ್ಕಾಗಿ ಸಣ್ಣದಾಗಿದರು ಜಯವು ಯೆಹೋವನಿಂದಲೇ. ಎಷ್ಟೋ ದಿನಗಳಿಂದ ರೋಗ ನಿನ್ನ ಮೇಲೆ ಆಳ್ವಿಕೆ ಮಾಡ್ತಾ ಇರ್ಬೋದು, ಆದ್ರೆ ಆ ರೋಗಕ್ಕೆ ಅಧಿಕಾರ ಇಲ್ಲ ನಿನ್ನನ್ನು ಕರೆದು ಕೊಲ್ಲುವುದಕ್ಕೆ. ಎಷ್ಟೋ ದಿನಗಳಿಂದ ಸಾಲವು ನಿನ್ನ ಮೇಲೆ ಆಳ್ವಿಕೆ ಮಾಡ್ತಾ ಇರ್ಬೋದು, ಆದ್ರೆ ಸಾಲದಿಂದ ನೀನು ಸಾಯುವುದಿಲ್ಲ, ನೀನು ಜೀವಿಸ್ತೀಯ. ದೇವರ ವಾಗ್ದಾನ ಹೇಳ್ತದೆ, ದೇವರ ವಾಕ್ಯ ಹೇಳ್ತದೆ, ನೀನು ಸಾಲ ತೆಗೆದುಕೊಳ್ಳುವನಲ್ಲ, ಸಾಲ ಕೊಡುವನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನಾನೇ ಯೆಹೋವ ರಾಫ ಆರೋಗ್ಯದಾಯಕನೆಂಬುದಾಗಿ. ಈಗ ಆ ಇಬ್ಬರು ಕುರುಡರು ಯೇಸುವಿನ ಹತ್ತಿರ ಹೋದಾಗ ಯೇಸು ಹೇಳ್ತಾನೆ, ನಿನಗೆ ಏನು ಬೇಕೆಂಬುದಾಗಿ ಕೇಳಿದಾಗ ಯೇಸು ಸ್ವಾಮಿ ಹೇಳ್ತಾರೆ, ನಾವು ನೋಡಬೇಕು ಗುರುವೆಂಬುದಾಗಿ. ಈಗ ದೇವರು ಹೇಳ್ತಾನೆ ಏನಂತಂದ್ರೆ, ನೀವು ನಂಬುತ್ತೀರಾ ಎಂಬುದಾಗಿ ಕೇಳಿದಾಗ ಅವರು ಹೇಳ್ತಾರೆ, ನಾವು ನಂಬುತ್ತೇವೆ ಎಂಬುದಾಗಿ. ನಿನ್ನ ಜೀವಿತದಲ್ಲಿ ಬಿಡುಗಡೆ ಬೇಕೆನ್ನುವುದಾದರೆ ನೀನು ದೇವರ ವಾಕ್ಯದ ಮೇಲೆ ನಂಬಿಕೆ ಇಡು, ಯೇಸುವಿನ ಮೇಲೆ ನಂಬಿಕೆ ಇಡು. ಯಾವಾಗ ನಂಬಿಕೆ ಇಟ್ಟು ನೀನು ಜೀವಿಸುತ್ತೀಯೋ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡುವಂತದ್ದಾಗಿರ್ತದೆ. ಸತ್ಯವೇದ ಹೇಳುತ್ತದೆ, ಅವರಿಬ್ಬರ ಕಣ್ಣುಗಳನ್ನು ಯೇಸು ಸ್ವಾಮಿ ಮುಟ್ಟಿದ ತಕ್ಷಣವೇ ಅವರ ಕಣ್ಣುಗಳು ತೆರೆಯಲ್ಪಟ್ಟು ಎಂಬುದಾಗಿ. ಹೀಗೋ ಪ್ರಿಯ ದೇವರ ಮಕ್ಕಳೇ, ಯೇಸುವಿನ ಒಂದು ಹಸ್ತ ನಿನಗೆ ಸಾಕು, ಯೇಸುವಿನ ಒಂದು ಮುಟ್ಟುವಿಕೆ ನಿನಗೆ ಸಾಕು, ಯೇಸುವಿನ ಒಂದು ಮಾತು ನಿನಗೆ ಸಾಕು, ಯೇಸುವಿನ ಒಂದು ವಾಕ್ಯ ನಿನಗೆ ಸಾಕು. ಯೇಸುವಿನ ವಾಕ್ಯ ನಿನ್ನ ಜೀವಿತದಲ್ಲಿರುವುದಾದರೆ, ಯೇಸುವಿನ ಒಂದು ಹಸ್ತ ನಿನ್ನ ಮೇಲೆ ಇಳಿದು ಬರುವುದಾದರೆ, ನಾನು ಹೇಳ್ತೇನೆ ಏನಂದ್ರೆ ನೀನ್ ಬಿಡುಗಡೆ ಹೊಂದುತ್ತೀಯ. ಆ ಬಿಡುಗಡೆ ಹೊಂದಿಕೊಳ್ಳಬೇಕಾದರೆ ನೀನ್ ಮಾಡಬೇಕಾದ ಕಾರ್ಯ ಏನೆಂದರೆ ಕರ್ತನ ಸಮ್ಮುಖದಲ್ಲಿ ಕಾಯಬೇಕು. ಕಾಯುವನು ಅದ್ಭುತನ ಹೊಂದಿಕೊಳ್ಳುತ್ತಾನೆ. ಯಾವ ವ್ಯಕ್ತಿ ಕಾಯುತ್ತಾನೋ ಆತನ ಅದ್ಭುತನ ಹೊಂದಿಕೊಳ್ಳುತ್ತಾನೆ. ಹೀಗೋ ಇವರಿಬ್ಬರು ಕರ್ತನ ಸಮ್ಮುಖದಲ್ಲಿ ಕಾದು ನಿಂತಿದ್ದರು. ಇವರಿಬ್ಬರು ಕರ್ತನ ಸಮ್ಮುಖದಲ್ಲಿ ಕಿರ್ಚಾಡಿದರು, ಇವರಿಬ್ಬರು ಕರ್ತನಿಗೆ ಕೂಗಿದರು, ಇವರಿಬ್ಬರು ಕರ್ತನಿಗೆ ಮೊರೆ ಇಟ್ಟರು. ಮೊರೆ ಇಟ್ಟಿದಾಗ ದೇವರು ಅವರ ಮೊರೆಗೆ, ಅವರ ಕರುವಿಕೆಗೆ ಉತ್ತರ ಕೊಟ್ಟು ಅವರಿಗೆ ಕಣ್ಣುಗಳನ್ನು ಬರುವ ಹಾಗೆ ಮಾಡಿದನು. ಹಾಲೆಲೂಯ. ನೀನು ನಾನು ಆರಾಧಿಸುವಂತ ದೇವರು ಆತನು ಒಳ್ಳೆ ದೇವರಾಗಿದ್ದಾನೆ, ಉತ್ತಮವಾದ ದೇವರಾಗಿದ್ದಾನೆ, ಆತ ನಮ್ಮನ್ನು ಪ್ರೀತಿಸುವಂತ ದೇವರಾಗಿದ್ದಾನೆ. ಆ ಇಬ್ಬರು ಕುರುಡರನ್ನು ನೋಡಿ ಯೇಸು ಸ್ವಾಮಿ ಕರುಣಿಸಿದನು. ಅದೇ ರೀತಿಯಾಗಿ ದೇವರು ನಿಮ್ಮನ್ನು ನೋಡಿ ಕರುಣಿಸುವಂತನಾಗಿರ್ತಾನೆ. ಸತ್ಯವೇದ ಹೇಳುತ್ತದೆ ಇನ್ನೊಂದು ವಚನದಲ್ಲಿ, ಮಾರ್ಕನ ಬರೆದಂತ ಸುವಾರ್ತೆಯಲ್ಲಿ ದೇವರ ವಾಕ್ಯ ರೀತಿ ಹೇಳ್ತದೆ ಏನಂತಂತಂದರೆ, ಯೇಸು ಸ್ವಾಮಿ ಒಂದು ಸಭೆಯಲ್ಲಿ ಹೋಗಿ ಪ್ರಸಂಗ ಮಾಡ್ತಾ ಇದ್ದನು, ಬೋಧನೆಯನ್ನು ಮಾಡ್ತಾ ಇದ್ದರು. ಯೇಸು ಸ್ವಾಮಿ ಬೋಧನೆ ಮಾಡ್ತಾ ಇರುವಾಗ ಆ ಸಭೆಯಲ್ಲಿ ಒಂದು ಆಲಯದಲ್ಲಿ 17 ವರ್ಷದಿಂದ ಒಬ್ಬ ಸ್ತ್ರೀ ಇದ್ದಾಳೆ. ಆಕೆ ಬೊಗ್ಗಿ ನಡೆಯುವಂತ ಒಬ್ಬ ಸ್ತ್ರೀ ಆಗಿದ್ದಾಳೆ. ಆಕೆ ಬೊಗ್ಗಿ ನಡೀತಾ ಇದ್ದಾಳೆ. 17 ವರ್ಷದಿಂದ ಆಕೆ ಬೊಗ್ಗಿ ನಡೆಯುವಂತಳಾಗಿದ್ದಾಳೆ. 17 ವರ್ಷದಿಂದ ಆಕೆ ಸಭೆಗೆ ಬರ್ತಾ ಇದ್ದಾಳೆ. ಚೆನ್ನಾಗಿ ಗಮನದಲ್ಲಿ ಇಟ್ಕೊಳ್ರಿ. 17 ವರ್ಷದಿಂದ ಆಕೆ ಬೊಗ್ಗು ನಡೀತಾ ಇದ್ದಾಳೆ. ಮತ್ತೆ ತಿರುಗಿ 17 ವರ್ಷದಿಂದ ಆಕೆ ಸಭೆಗೆ ಬರ್ತಾ ಇದ್ದಾಳೆ. ಅಂದರೆ ಆಕೆಯಲ್ಲಿ ಒಂದು ರೋಗವಿದೆ. ಆ ರೋಗದ ಕುರಿತಾಗಿ ಆಕೆ ಆಲೋಚನೆ ಮಾಡ್ತಾ ಇಲ್ಲ. ಆಕೆಯಲ್ಲಿ ಒಂದು ನಂಬಿಕೆ ಏನಂತಂದ್ರೆ, ನನ್ನ ರೋಗ ಇವತ್ತಿಲ್ಲ ನಾಳೆ ನನ್ನನ್ನು ಬಿಟ್ಟು ಹೋಗುತ್ತದೆ ಎಂಬುದಾಗಿ. ಆಕೆ ಒಂದು ಕಾಯ್ತಾ ಇದ್ದಾಳೆ, 17 ವರ್ಷದಿಂದ ಕಾಯ್ತಾ ಇದ್ದಾಳೆ. ಆಕೆ ಅನಾರೋಗ್ಯದಿಂದ ಬಿಡುಗಡೆ ಹೊಂದುವುದಕ್ಕೋಸ್ಕರ ಆಕೆ ಸಭೆಗೆ ಹೋಗುತ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ. ಸಭೆಗೆ ಹೋಗೋದನ್ನು ಮಾತ್ರ ನಿಲ್ಲಿಸಲಿಲ್ಲ. 17 ವರ್ಷಗಳವರೆಗೂ ಆಕೆ ಸಭೆಯಲ್ಲಿದ್ದಾಳೆ. 17 ವರ್ಷದಿಂದ ಆಕೆ ಸಭೆಗೆ ಹೋಗುತ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ. ಯಾಕೆ ಬರ್ತಾ ಇದ್ದಾಳೆ ಅಂತಂದ್ರೆ ಆಕೆಗೊಂದು ನಿರೀಕ್ಷೆ ಇದೆ. ಆ ನಿರೀಕ್ಷೆ ಏನ್ ಮಾಡ್ತದಂತಂದ್ರೆ ಆಕೆಗೆ ಬಿಡಿಸುವಂತದ್ದಾಗಿದೆ. ಆಕೆ ಒಂದು ನಿರೀಕ್ಷೆ ಇದೆ ಏನಂತಂದ್ರೆ ನನ್ನ ರೋಗ ದೇವರು ಸೌಖ್ಯ ಮಾಡ್ತಾನೆ. ಆಕೆ ಒಂದು ನಿರೀಕ್ಷೆ ಇದೆ ಏನಂತಂದ್ರೆ ನನ್ನಲ್ಲಿ ಅನಾರೋಗ್ಯ ಸಂಪೂರ್ಣವಾಗಿ ದೇವರು ತೆಗೆದು ಹಾಕುತ್ತಾನೆ ಎಂಬುದಾಗಿ ಆಕೆ ಒಂದು ನಿರೀಕ್ಷೆ ಇದೆ ಪ್ರಿಯ ದೇವರ ಮಕ್ಕಳೇ. ಅದರ ನಿಮಿತ್ತವಾಗಿ ಆಕೆ ಒಂದು ದಿನ ಆದ್ರೂ ಸೋತು ಹೋಗಲಿಲ್ಲ, ಒಂದು ಕ್ಷಣ ಆದ್ರೂ ಆಕೆ ಸೋತು ಹೋಗಲಿಲ್ಲ. ಸಭೆಗೆ ಹೋಗೋದು ಬರುವುದು ಹೋಗೋದು ಬರುವುದು ಮಾಡ್ತಾ ಇದ್ದಾಳೆ. ಅದಕ್ಕೆ ಯಾಕೆ ಮಾಡ್ತಾ ಇದ್ದಾಳೆ ಅಂತಂದ್ರೆ ಆಕೆಗೆ ಚೆನ್ನಾಗಿ ಗೊತ್ತಿತ್ತು ಅಂತಂದ್ರೆ ಒಂದು ದಿವಸ ದೇವರು ನನ್ನನ್ನು ಸೌಖ್ಯ ಪಡಿಸುತ್ತಾನೆ, ಒಂದು ದಿವಸ ದೇವರು ನನಗೆ ಬಿಡುಗಡೆ ಕೊಡ್ತಾನೆ ಎಂಬುದಾಗಿ. ಹಾಲೆಲೂಯ. ಈ ನಂಬಿಕೆ ನಿಮಿತ್ತವಾಗಿ ಆಕೆ ಸಭೆಗೆ ಹೋಗಿದ್ದಾಗ ಯೇಸು ಸ್ವಾಮಿಯ ಸಭೆಯಲ್ಲಿ ಬೋಧನೆ ಮಾಡ್ತಾ ಇದ್ದಾನೆ. ಹಾಲೆಲೂಯ. ಯೇಸು ಸ್ವಾಮಿಯ ಸಭೆಯಲ್ಲಿ ಬೋಧನೆ ಮಾಡ್ತಾ ಇರುವಾಗ ದೇವರ ವಾಕ್ಯ ಹೇಳುತ್ತದೆ, ಯೇಸು ಸ್ವಾಮಿಯ ದೃಷ್ಟಿ ಅವಳ ಮೇಲೆ ಬೀಳುತ್ತದೆ. ಹಾಲೆಲೂಯ. ಎಷ್ಟೋ ವರ್ಷಗಳಿಂದ ನೀನು ರೋಗದಲ್ಲಿ ಬಳಲ್ತಾ ಇರ್ಬೋದು, ಸಾಲಗಳಲ್ಲಿ ಬಳಲ್ತಾ ಇದ್ದಿರ್ಬೋದು, ನೀನು ಎಷ್ಟೋ ವರ್ಷದಲ್ಲಿ ಮಾಟ ಮಂತ್ರ ಶಕ್ತಿಯಲ್ಲಿ ಬಳಲ್ತಾ ಇದ್ದಿರ್ಬೋದು, ಕ್ಯಾನ್ಸರ್ ನಲ್ಲಿ ಬಳಲ್ತಾ ಇದ್ದಿರ್ಬೋದು, ಏಡ್ಸ್ ನಲ್ಲಿ ಬಳಲ್ತಾ ಇದ್ರು, ಯಾವ್ದು ಟ್ಯೂಮರ್ ನಲ್ಲಿ ಬಳಲ್ತಾ ಇರ್ಬೋದು. ನಾನು ಹೇಳ್ತೇನೆ ಏನಂತಂದ್ರೆ ಯೇಸುವಿನ ದೃಷ್ಟಿ ನಿನ್ನ ಮೇಲೆ ಬೀಳುವಂತದ್ದಾಗಿರ್ತದೆ. ಯೇಸುವಿನ ಒಂದು ಕಣ್ಣು ನಿನ್ನ ಮೇಲೆ ಬೀಳುವಂತದ್ದಾಗಿರ್ತದೆ. ಈಗ ದೇವರ ವಾಕ್ಯ ಹೇಳುತ್ತದೆ, ಯೇಸು ಸ್ವಾಮಿ ಆಕೆ ಹತ್ತಿರ ಹೋಗಿ ಆಕೆ ಬೆನ್ನಿನ ಮೇಲೆ ಕೈ ಇಟ್ಟು ಪ್ರಾರ್ಥಿಸಿದಾಗ ಆಕೆಯಿಂದ ಒಂದು ದೆವ್ವ ಹೊರಗೆ ಬಂತೆಂಬುದಾಗಿ ಸೌಖ್ಯ ಹೊಂದಿದಳು. ಆ ದೆವ್ವ ಆಕೆಯನ್ನು ಬಿಟ್ಟು ಹೋಗಿ ತಕ್ಷಣವೇ ಆಕೆ ನೆಟ್ಟಿಗೆ ನಡೆಯುವುದಕ್ಕೆ ಪ್ರಾರಂಭ ಮಾಡಿದಳು. ಅದರ ಅರ್ಥ ಏನಂತಂದ್ರೆ ದೇವರಲ್ಲಿ ಕಾಯುವಂತ ವ್ಯಕ್ತಿ ಆತನು ಎಂದಿಗೂ ಸೋತು ಹೋಗುವುದಿಲ್ಲ.
ದೇವರಲ್ಲಿ ಕಾಯುವಂತ ವ್ಯಕ್ತಿ ಬಿಡುಗಡೆ ಹೊಂದಿಕೊಂಡು ಜೀವಿಸುವಂತನಾಗಿರ್ತಾನೆ. ಈಗೋ ಆಕೆ ಮಾಡಿದ ಒಂದೇ ಕಾರ್ಯ ಏನಂತಂದ್ರೆ, ಕರ್ತನನ್ನು ದೃಷ್ಟಿಸಿ ನೋಡಿದಳು, ಕರ್ತನನ್ನು ನೋಡ್ತಾ ಇದ್ದಳು. ಈಗ ನೀನು ಯಾರನ್ನು ನೋಡ್ತಾ ಇದೀಯಾ? ನಿನ್ನ ಅನಾರೋಗ್ಯದ ಸ್ಥಿತಿಯಲ್ಲಿ, ನಿನ್ನೊಂದು ಕೆಟ್ಟದಾದ ಪರಿಸ್ಥಿತಿಯಲ್ಲಿ ನೀನು ಯಾರನ್ನು ನೋಡ್ತಾ ಇದೀಯಾ? ನಿನ್ನ ಕಣ್ಣುಗಳು ಮನುಷ್ಯರನ್ನು ನೋಡ್ತಾ ಇದ್ದೇನಾ, ಮನುಷ್ಯರ ಸಹಾಯವನ್ನು ನೋಡ್ತಾ ಇದ್ದೇನಾ ಅಂದರೆ ತಿಳಿದುಕೋ, ಯಾವುದೇ ಆಶೆದ ಹೊಂದಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ನಿನಗೆ ಒಂದು ಸಾರಿ ಸಹಾಯ ಮಾಡ್ಬೋದು, ಎರಡು ಸಾರಿ ಸಹಾಯ ಮಾಡ್ಬೋದು, ಮೂರು ಸಾರಿ ಸಹಾಯ ಮಾಡ್ಬೋದು, ಆದರೆ ಪದೇ ಪದೇ ನೀನು ಸಹಾಯ ಮಾಡುವುದಿಲ್ಲ. ಆದರೆ ದೇವರಲ್ಲಿ ನೀನು ಕಣ್ಣಿಟ್ಟು ದೇವರಲ್ಲಿ ಯಾವಾಗ ನಿರೀಕ್ಷೆ ಇಟ್ಟು ನೀನು ಜೀವಿಸುತ್ತೀಯೋ ಅವಾಗ ನಿನ್ನ ಜೀವಿತದಲ್ಲಿ ದೇವರು ಬಲವಾದ ಕಾರ್ಯವನ್ನು ಮಾಡುವಂತನಾಗಿರ್ತಾನೆ. ಹಲ್ಲೆಲೂಯ. ನಾನು ಅಂದುಕೊಳ್ಳುತ್ತೇನೆ, ಒಂದು ಸಂದೇಶ, ಒಂದು ಬಿಡುಗಡೆ ನಿಮ್ಮ ಜೀವಿತದಲ್ಲಿ ತರಲಿ. ಕಾಯುವುದರಲ್ಲಿ ಅದ್ಭುತವಿದೆ. ಯಾವ ವ್ಯಕ್ತಿ ಕಾಯ್ತಾ ನಿಲ್ಲುತ್ತಾನೋ ಅವನು ಅದ್ಭುತವನ್ನು ಹೊಂದಿಕೊಳ್ಳುತ್ತಾನೆ. 17 ವರ್ಷದಿಂದ ಸ್ತ್ರೀ ಸಭೆಗೆ ಹೋಗುತ್ತಾ ಬರ್ತಾ ಇದ್ದಳು. ಕಾರಣ ಏನಂತಂದ್ರೆ ಬಿಡುಗಡೆ ಹೊಂದಿಕೊಳ್ಳುತ್ತೇನೆ ಎಂಬುದಾಗಿ. ಈ ಇಬ್ಬರು ಕೂಡ ಎಷ್ಟೋ ವರ್ಷಗಳಿಂದ ಕುರುಡರಾಗಿದ್ರು. ಕಾರಣ ಏನಂತಂದ್ರೆ ಅವರು ನಂಬಿದ್ರು ಏನಂದ್ರೆ ಯೇಸು ಸ್ವಾಮಿ ನಮ್ಮನ್ನು ಬಿಡಿಸುತ್ತಾನೆಂಬುದಾಗಿ. ಈಗ ನಿನ್ನ ನಂಬಿಕೆ ಯೇಸು ಸ್ವಾಮಿ ಆಗಿರುವುದಾದರೆ, ನಿನ್ನ ನಂಬಿಕೆ ದೇವರಾಗಿರುವುದಾದರೆ ನೀನು ಬಿಡುಗಡೆ ಹೊಂದಿಕೊಳ್ಳುತ್ತೀಯ. ಇವತ್ತಿನ ದಿವಸದಲ್ಲಿ ಮನುಷ್ಯರಿಂದ ಏನು ಅಸಾಧ್ಯವಾದ, ಮನುಷ್ಯನಿಂದ ಏನ್ ಕಾರ್ಯ ಆಗುವುದಿಲ್ಲ, ಚೆನ್ನಾಗಿ ನೆನ್ಪಿಟ್ಕೊಳ್ರಿ. ಇವತ್ತಿನ ದಿವಸದಲ್ಲಿ ಹಲವಾರು ಸೇವಕರು ಸೇವಕರು ಬಿಡುಗಡೆ ಕೊಡ್ತಾರೆ, ಸೇವಕರು ಬಿಡುಗಡೆ ಕೊಡ್ತಾರೆ ಎಂಬುದಾಗಿ ಸೇವಕರನ್ನು ಹಿಂಬಾಲಿಸ್ತಾ ಇದ್ದಾರೆ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ಯೆರೆಮೀಯನ್ ಬರಂತ ಪ್ರವಾದನೆ ಪುಸ್ತಕ, ಕೀರ್ತನೆಗಳ ಪುಸ್ತಕ, ಕೀರ್ತನೆಗಳಲ್ಲಿ ಸ್ಪಷ್ಟವಾಗಿ ಹೇಳ್ತದೆ ಏನಂದ್ರೆ, ಮನುಷ್ಯನ ಮೇಲೆ ನಂಬಿಕೆ ಇಡೋನು ಶಾಪಗ್ರಸ್ತನೆಂಬುದಾಗಿ. ಈಗ ಸೇವಕನು ಮನುಷ್ಯನು ನನಗೆ ಬಿಡುಗಡೆ ಕೊಡ್ತಾನೆಂಬುದಾಗಿ ನೀನು ಹೋಗುವುದಾದರೆ ನೀನು ಶಾಪಗ್ರಸ್ತನಾಗ್ತೀಯ. ದೇವರಿಂದ ಮಾತ್ರ ಅದ್ಭುತ ಹೊಂದುವಂತನಾಗಿರ್ತೀಯ. ದೇವರು ನಿನ್ನ ಜೀವಿತದಲ್ಲಿ ಬಲವಾದ ಕಾರ್ಯವನ್ನು ಮಾಡಲಿ. ಕಾಯುವುದರಲ್ಲಿ ಅದ್ಭುತವಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.